ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ VRW, MRW, URWಗಳ ಜವಾಬ್ದಾರಿ ಮತ್ತು ಕರ್ತವ್ಯ ನಿರ್ವಹಣೆ. ಒಂದು ವಿಕಲಚೇತನರಿಗೆ ಯಾವುದೇ ಒಂದು ಸ್ಕೀಮ್ ಬಂದರೂ ಮೊದಲು ನಮ್ಮ ಜಿಲ್ಲಾ ಕಲ್ಯಾಣಾಧಿಕಾರಿಗಳು ಮೀಟಿಂಗ್ ಕರೆಯೋದು VRW, MRW ಮತ್ತು URWಗಳನ್ನು. VRW, MRW, URWಗಳು ಜಿಲ್ಲಾ ಕಲ್ಯಾಣಾಧಿಕಾರಿಗಳ ಆದೇಶಾನುಸಾರ ಪ್ರತಿಯೊಂದು ಹಂತದಲ್ಲೂ ವಿಕಲಚೇತನರಿಗೆ ಸೌಲಭ್ಯಗಳನ್ನು ಒದಗಿಸಲು ಕೈ ಜೋಡಿಸುತ್ತಾರೆ ಎಂದರೆ ತಪ್ಪಾಗದು. ಉದ್ಯೋಗ ಖಾತ್ರಿ ಯೋಜನೆಗೆ ಕಾಯಕ ಮಿತ್ರರು ಇದ್ದರೂ ಕೂಡ VRW, URWಗಳು ವಿಕಲಚೇತನರ ಮನೆ ಮನೆಗೆ ಹೋಗಿ ಉದ್ಯೋಗ ಖಾತ್ರಿ ಯೋಜನೆಯ ಮಾಹಿತಿಯನ್ನು ನೀಡಿ, ಎಷ್ಟು ಜನ ಉದ್ಯೋಗ ಖಾತ್ರಿ ಯೋಜನೆಯ ಕೆಲಸ ಮಾಡಲು ಅರ್ಹರಿದ್ದಾರೆ ಎನ್ನುವ ಪಟ್ಟಿಯನ್ನು MRWಗಳಿಗೆ ನೀಡುತ್ತಾರೆ. MRWಗಳು ಎಲ್ಲ VRWಗಳ ಪಟ್ಟಿಯನ್ನು ಕ್ರೋಢೀಕರಿಸಿ ಜಿಲ್ಲಾ ಕಲ್ಯಾಣಾಧಿಕಾರಿಗಳಿಗೆ ಒದಗಿಸುತ್ತಾರೆ. ಜಿಲ್ಲಾ ಕಲ್ಯಾಣಾಧಿಕಾರಿಗಳು ಆಯುಕ್ತರಿಗೆ, ಸಚಿವರಿಗೆ ಮಾಹಿತಿಯನ್ನು ನೀಡುತ್ತಾರೆ. VRW, URWಗಳು ಪ್ರತಿ ವಿಕಲಚೇತನರ ಮನೆ ಮನೆಗೆ ಭೇಟಿ ಮಾಡಿ ಉದ್ಯೋಗ ಖಾತ್ರಿ ಯೋಜನೆಯ ಮಾಹಿತಿಯನ್ನು ನೀಡುವುದಲ್ಲದೆ, ಅವರಿಂದ ದಾಖಲಾತಿಗಳನ್ನು ಸ್ವೀಕರಿಸಿ ಉದ್ಯೋಗ ಖಾತ್ರಿ ಯೋಜನೆಯ ಕಾಯಕ ಮಿತ್ರರಿಗೆ ಆ ಎಲ್ಲ ದಾಖಲಾತಿಗಳನ್ನು ಕೊಟ್ಟು ಜಾಬ್ ಕಾರ್ಡ್ ಮಾಡಿಸಿ ಮತ್ತೆ ವಿಕಲಚೇತನರಿಗೆ ತಲುಪುವಂತೆ ಮಾಡುವುದು VRW, MRW ಮತ್ತು URWಗಳ ಜವಾಬ್ದಾರಿ ಮತ್ತು ಕರ್ತವ್ಯ.